Welcome back to my Kamala's Kitchen and Daily Vlog. ಇವತ್ತಿನ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಿರ್ಬೋದು ಅಂತ ನೀವೇ ಗೆಸ್ ಮಾಡಿ. ಸೊ ಇವತ್ತು ನನ್ನ January 4, ಇವತ್ತು ನನ್ನ ಬರ್ತಡೇ ಆಗಿರೋದ್ರಿಂದ ಇವತ್ತು ನಾನು ಸಿಂಪಲ್ಲಾಗೇ ಬರ್ತಡೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೇಕ್ ಏನು ಕಟ್ ಮಾಡ್ತಾ ಇಲ್ಲ, ಬಟ್ ಒಂದು ಸಿಂಪಲ್ ಅಡುಗೆ ಮಾಡಿಕೊಂಡು ನಾವು ಮನೇಲಿರುವಷ್ಟು ನಾವು ನಾಲ್ಕು ಜನ ಸ್ವಲ್ಪ ಎಂಜಾಯ್ ಮಾಡಿದ್ವಿ ಅಷ್ಟೇ. ಸೊ ಹಾಗೆ ಇವಾಗ ಚಳಿಗಾಲ ಇರೋದ್ರಿಂದ ಕೈಗಳೆಲ್ಲ ತುಂಬ ಹೊಡಿತಾನೆ ಇರುತ್ತೆ. ಸೊ ಯಾವುದಾದ್ರೂ ಒಂದು ಮಾಯಿಶ್ಚರೈಸ್ ಕ್ರೀಮನ್ನು ಹಚ್ಕೊಂಡ್ರೆ ಒಂದು ಸ್ವಲ್ಪ ಆದಷ್ಟು ನಾವು ಚಳಿಗಾಲದಲ್ಲಿ ಕೈಗಳನ್ನ ಹೊಡೆಯೋದನ್ನು ಅವಾಯ್ಡ್ ಮಾಡ್ಕೊಳ್ಬೋದು.
ದಯವಿಟ್ಟು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಇನ್ನೂ ಹೆಚ್ಚು ವೀಡಿಯೋಸ್ನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಶುರು ಮಾಡ್ತಾ. ಇವತ್ತು ನನ್ನ ಬರ್ತಡೇ ಆಗಿದ್ದರಿಂದ ಇವತ್ತು ನಾನು ಆ್ಯಕ್ಚುಲಿ ಜಾಸ್ತಿ ಏನೂ ಮಾಡಿಲ್ಲ. ಸಿಂಪಲ್ಲಾಗಿ, ಅಂದರೆ ಏನಾದರೂ ಸಿಂಪಲ್ಲಾಗಿ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ನಾನ ಆಯಿತು, ಪೂಜೆ ಕೂಡ ಆಯಿತು. ಹಾಗೆ ಸಂಜೆ ದೇವಸ್ಥಾನಕ್ಕೆ ಹೊರಡೋಣ ಅಂತ. ಸೊ ಇವಾಗ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರಬೇಕು. ಆಗಲೇ 3 ಗಂಟೆ ಆಗ್ತಾ ಬರ್ತದೆ. ಖಂಡಿತ ನಿಮಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಏನೆಲ್ಲ ಆಗುತ್ತೆ ಅಂತ ಇವತ್ತು ನಾನು ನಿಮ್ಮ ಜೊತೆ. ಪ್ರತಿ ವರ್ಷ ಕೂಡ ನಾನು ಬರ್ತಡೇ ಮಾಡ್ಕೊಳ್ತಾ ಇಲ್ಲ. ಸೊ ಈಗ ವಿಡಿಯೋ ಒಂದು ನನ್ನ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ಮೇಲೆ ಸೊ ಏನಾದರೂ ಒಂದು ಕಂಟೆಂಟ್ ಇರಬೇಕಲ್ಲ, ಇದಕ್ಕೋಸ್ಕರ ಇವತ್ತು ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಹೆಚ್ಚಿಗೆ ಏನು ನಾನು ಜಾಸ್ತಿ ವೀಡಿಯೋಸ್ನ ಮಾಡ್ತಾಯಿಲ್ಲ. ಸೊ ಬರ್ತಡೇ ಅಂದರೆ ಕೇಕೆ ಕಟ್ ಮಾಡಬೇಕು ಅಂತ ಏನಿಲ್ಲ, ಸಿಂಪಲ್ಲಾಗಿ ಅಡುಗೆ ಮಾಡೋದು, ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋದು, ದೇವ್ರ ದರ್ಶನ ತೊಗೊಂಡು ಬರ್ತೀನಿ. ಸೊ ಅದು ಬಿಟ್ಟರೆ ಬೇರೆ ಏನೂ ಮಾಡ್ಕೊಳ್ತಾ ಇಲ್ಲ. ಸೊ ಅದ್ಧೂರಿಯಾಗಿ ಪಾರ್ಟಿ ಮಾಡೋದು ಅವೆಲ್ಲ ನಾನು ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ಹಾಗೆಯೇ ಈ ತಿಂಗಳಲ್ಲಿ ಅಂದರೆ ಈ ಜನ್ವರಿನಲ್ಲಿ ಮೂರು ಸಲ ಹುಟ್ಟುಹಬ್ಬ ಬರುತ್ತೆ. ನಂದು ಇವತ್ತು, ಹಾಗೆಯೇ ನನ್ನ ಬ್ರದರ್ ಅಂದರೆ ಅಣ್ಣನವ್ರದ್ದು ಈ ತಿಂಗಳಲ್ಲೇ ಹುಟ್ಟುಹಬ್ಬ, ಹಾಗೆಯೇ ನನ್ನ ಮಗಳು ಕೂಡ ಇದೇ ತಿಂಗಳಲ್ಲಿ, ಮೂರು ಜನ ಹುಟ್ಟುಹಬ್ಬನೂ ಇದೇ ತಿಂಗಳಲ್ಲಿ ಬರ್ತಡೇ ಆಗಿರೋದ್ರಿಂದ ನಮಗೆ ಒಂಥರ ಏನೋ ಒಂಥರ ಎಕ್ಸೈಟು. ಈ ಜನ್ವರಿ ತಿಂಗಳಲ್ಲಿ ತುಂಬಾ ಖುಷಿ ಆಗ್ತಾಯಿದೆ.
ಸಿಂಪಲ್ಲಾಗಿ ಪುದೀನ ರೈಸ್ ಬಾತನ್ನು ಮಾಡೋಣ ಅಂತ ಅಂದ್ಬಿಟ್ಟು ಪುದೀನ ಒಂದಷ್ಟು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಬೇಕಾಗಿರುವಂಥ ಬೆಳ್ಳುಳ್ಳಿ, ಶುಂಠಿ, ಒಂದಷ್ಟು ಈರುಳ್ಳಿ ಕೂಡ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಮಸಾಲೆ ಪದಾರ್ಥಗಳು ಏನೇನು ಬೇಕು ಅಂತ ನೀವೇ ನೋಡ್ಕೊಳ್ಳಿ. ಚಕ್ಕೆ, ಒಂದು ಮೂರು ಲವಂಗ, ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆಯೇ ಒಣಮೆಣ್ಸಿನ್ಕಾಯಿ ಒಂದಷ್ಟು, ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳಷ್ಟು ತೆಂಗಿನಕಾಯಿನ ನಾನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾನು 4 ಜನಕ್ಕಾಗುವಷ್ಟು ಮಾತ್ರ ನಾನು ಮಾಡ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ಕಡಿಮೆಯೇ ಇದೆ. ಹಾಗೆಯೇ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದೆರಡು ಚಕ್ಕೆ, 3 ಲವಂಗ, 2 ಏಲಕ್ಕಿ, ಹಾಗೆ ಒಂದು ಹಿಡಿಯಷ್ಟು ಪುದೀನವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಬೇಡ. ಈಗ ನಾನು ಒಂದು ಕುಕ್ಕರನ್ನು ತೊಗೊಂಡಿದ್ದೀನಿ. ಕುಕ್ಕರ್ ಬಿಸಿಯಾದ ನಂತರ ನಾನು ಒಂದು 2 ಟೇಬಲ್ ಸ್ಪೂನಷ್ಟು, ಅಂದರೆ ಪುದೀನ ರೈಸ್ಗೆ ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಜಾಸ್ತಿನೇ ಬೇಕಾಗುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಈಗ ನಾನು ತೊಗೊಂಡಿರುವಂಥ ಮಸಾಲೆ ಪದಾರ್ಥಗಳೆಲ್ಲವನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಗಮ್ ಅಂತ ಸ್ಮೆಲ್ಲು, ಫ್ಲೇವರು, ಒಳ್ಳೆ ಫ್ಲೇವರ್ ಬರೋವರೆಗೂ ಒಗ್ಗರಣೆ ಮಾಡ್ಕೋಬೇಕು. ಈಗ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ತೆಗೆದುಕೊಂಡಿರುವಂಥ ಪುದೀನ ಕಟ್ಟನ್ನು ಸಣ್ಣದಾಗಿ ಹೆಚ್ಕೊಂಡು ಈಗ ಒಗ್ಗರಣೆಗೆ ಸೇರಿಸ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದು ಕೊತ್ತಂಬರಿ ಸೊಪ್ಪು ಸ್ಕಿಪ್ ಆಗಿದೆ. ಚೆನ್ನಾಗಿ ಫ್ರೈ ಆದ ನಂತರ ನಾನು ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಬೇಕು. ಈಗ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬಟಾಣಿ ಕೂಡ ಯೂಸ್ ಮಾಡ್ಕೋಬೋದು ಇದ್ರ ಜೊತೆಗೆ. ಸೊ ಈಗ ಮಸಾಲೆ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿ. ಈಗ ನಾನು 2 ಗ್ಲಾಸಷ್ಟು ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಅದನ್ನು 3 ಸಾರಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಈಗ ನಾನು ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಕ್ಷಮಿಸಿ, ನೀರು ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ. ಸೊ 4 ಗ್ಲಾಸಷ್ಟು ನೀರನ್ನು ನೀವು ಇವಾಗ ಸೇರಿಸ್ಕೊಂಡು ಆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕುದಿಯೋದಕ್ಕೆ ಬಿಟ್ಬಿಡಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೇ ಒಂದು ವಿಷಲ್ನ ಹೊಡೆಸ್ಕೊಳ್ತೀನಿ.
ಈಗ ಸಿಂಪಲ್ಲಾಗಿ ಕಡಲೆಕಾಳು ಗೊಜ್ಜನ್ನು ಮಾಡೋಣ ಅಂತ ಅಂದ್ಬಿಟ್ಟು ಕಡಲೆಕಾಳನ್ನ ನಾನು ಫಸ್ಟು ಕುಕ್ಕರ್ನಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಮಸಾಲೆಯನ್ನು ಯಾವ ರೀತಿ ಎಷ್ಟೆಷ್ಟು ಹಾಕೋಬೇಕು ಅಂತ ಮಾಮೂಲಿ ಮನೆಯಲ್ಲಿ ಸಿಂಪಲ್ಲಾಗಿ ಮಾಡೋ ಥರನೇ ನಾನು ಕೂಡ ಇದು ಕಡಲೆಕಾಳು ಗೊಜ್ಜನ್ನು ಮಾಡಿದ್ದು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಕಡಲೆಕಾಳು ಗೊಜ್ಜು. ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಮಾಮೂಲಿ ನಾರ್ಮಲಾಗಿ ಕಾಯಿ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಮನೇಲೇ ಇರುವಂಥ ಸಾಂಬಾರು ಪುಡಿ ಇಷ್ಟನ್ನು ಮಸಾಲೆ ಒಂದು ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಈ ರೀತಿ ನಾನು ಕಾಳು ಗೊಜ್ಜನ್ನು ಮಾಡಿದ್ದೆ. ಸಖತ್ತಾಗಿತ್ತು. ಮತ್ತು ಅಷ್ಟೇ ಸ್ವಲ್ಪ ಖಾರ ಅಂತ ಅನ್ನಿಸ್ತು. ಅಷ್ಟು ಬಿಟ್ಟರೆ ಕಡಲೆಕಾಳು ಗೊಜ್ಜು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ನನ್ನ ಮಕ್ಕಳು ಕೇಸರಿ ಬಾತ್ ಮಾಡಮ್ಮ ಅಂತ ಹೇಳಿ ಸ್ವಲ್ಪ ಹಠ ಮಾಡ್ತಾಯಿದ್ರು. ಸರಿ ಆಯ್ತಲ್ಲ, ಇನ್ನೇನು ಮಾಡೋದು, ಒಂದು ಸ್ವಲ್ಪ ಸೈಡ್ಗೆ ಸ್ವೀಟ್ ಏನಾದರೂ ಇರಲಿ ಅಂತ ಅಂದ್ಬಿಟ್ಟು ಕೇಸರಿ ಬಾತನ್ನ ಮಾಡಿದೆ. ಸೊ ಒಂದು ಅರ್ಧ ಕಪ್ಪಷ್ಟು ಮಾತ್ರ ನಾನು ಚಿರೋಟಿ ರವೆನ ತೊಗೊಂಡಿದ್ದೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಚಿರೋಟಿ ರವೆ, ತುಪ್ಪ ಹಾಗೂ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಇಷ್ಟನ್ನು ಬಳಸ್ಕೊಂಡು ಹಾಗೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದನ್ನು ಯಾವಾಗಾದರೂ ನೆಕ್ಸ್ಟ್ ಇನ್ನೊಂದು ಟೈಮು ಇದನ್ನು ನಾನು ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಇದನ್ನು ನಾನು ನಾರ್ಮಲಾಗಿ ನನಗೆ ಈ ವಿಡಿಯೋದಲ್ಲಿ ಅಷ್ಟು ತೋರ್ಸೋಕ್ಕಾಗಿಲ್ಲ ಕ್ಲಿಯರಾಗಿ. ಸೊ ಖಂಡಿತ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಯಾವತ್ತಾದರೂ ನಾನು ಫ್ರೀ ಇದ್ದಾಗ ಇದನ್ನು ಖಂಡಿತ ಈ ವಿಡಿಯೋನ ನಾನು ಈ ರೆಸಿಪಿನ ನಾನು ಮಾಡಿ ಹಾಕ್ತೀನಿ. ಸೊ ನೀವೆಲ್ಲ ಖಂಡಿತ ಇಷ್ಟಪಡ್ತೀರಾ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆಯೇ ಇವತ್ತಿನ ನನ್ನ ಬರ್ತ್ಡೇ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಹಾಗೆಯೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ನನ್ನ ಮಗಳು ಕೇಳ್ತಾ ಇದ್ಲು ಕೇಸರಿ ಬಾತ್ ಮಾಡು ಅಂತ, ಅದಕ್ಕೆ ಇವತ್ತು ಸ್ಪೆಷಲಾಗಿ ಕೇಸರಿ ಬಾತ್ನೇ ಮಾಡಿದ್ದೀನಿ. ಅದು ನನ್ನ ಬರ್ತ್ಡೇ ಸ್ಪೆಷಲ್ಲು. ಓಕೆ ಫ್ರೆಂಡ್ಸ್, ಇವಾಗ ಕೇಸರಿ ಬಾತ್ ಕೂಡ ಆಯಿತು. ಹಂಗೆ ಅದು ಹಂಗೆ ಪುದೀನ ರೈಸ್ ಬಾತ್ನ ಮಾಡಿದ್ದೀನಿ. ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಇರಲಿ ಅಂತ ಸ್ವಲ್ಪ ಕೇಸರಿ ಬಾತ್ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ, ಇಷ್ಟೇ. ಕಾಳು ಗೊಜ್ಜನ್ನು ಒಂದು ಸೈಡ್ ಡಿಶ್ ಆಗಿ ಮಾಡಿದ್ದೀನಿ.
ಹಾಗೆಯೇ ಸಿಂಕೆಯಲ್ಲಿ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ತೊಳೆದಾಕ್ಬಿಡೋಣ ಅಂದ್ಬಿಟ್ಟು ಹಾಗೇ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ನಿಂತ್ಕೊಂಡೆ.
ಟೈಮ್ ಬಂದು ಆಗಲೇ 9:30 ಆಗಿದೆ. ಇವಾಗ ಊಟ ಮಾಡಬೇಕು. ಸ್ವಲ್ಪ ಲೇಟ್ ಆಗೋಯ್ತು. ಅಡುಗೆನ ಏನು ಮಾಡಬೇಕು ಅಂತಲೇ ಸ್ವಲ್ಪ ಯೋಚನೆ, ಯಾವ ಥರ ಅಡುಗೆ ಮಾಡಬೇಕು ಅಂತ. ಸೊ ನನ್ನ ಮಗಳು ಒಂದು ಐಡಿಯಾ ಕೊಟ್ಟಳು, ಪುದೀನ ರೈಸ್ ಬಾತ್ ಮಾಡಮ್ಮ ಅಂತ. ಸೊ ಅದನ್ನೇ ಮಾಡಿದ್ದೀನಿ, ಪುದೀನ ರೈಸ್ ಬಾತ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಕೇಸರಿ ಬಾತ್, ಆಮೇಲೆ ಕಾಳು ಗೊಜ್ಜು ಮಾಡಿದ್ದೀನಿ ಅಷ್ಟೇ. ಇದು ಬಿಟ್ಟರೆ ಬೇರೆ ಥರ ರೆಸಿಪಿ ಬೇರೆ ಏನೂ ಮಾಡಿಲ್ಲ, ಸಿಂಪಲ್ಲಾಗೆ ನನ್ನ ಬರ್ತಡೇಗೆ ಅಂತ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಗೇ ಸೀತಾರಾಮ ಸೀರಿಯಲ್ ಬರ್ತಿದೆ, ನನ್ನ ಫೇವರಿಟ್ ಸೀರಿಯಲ್ಲು. ಅದನ್ನು ನೋಡಿಕೊಂಡೆ ನಾನು ಇವಾಗ ಊಟ ಮಾಡೋದು.
ಓಕೆ, ಈಗ ಊಟ ಮಾಡೋ ಟೈಮು ಆಗಲೇ 9:30 ಆಗಿದ್ದರಿಂದ ಸ್ವಲ್ಪ ಇವತ್ತು ಲೇಟ್ ಆಯಿತು ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ. ಸೊ ಈಗ ಟೈಮ್ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಬಿಸಿ ಬಿಸಿ ಊಟ ಕೂಡ ಹಾಕ್ಕೊಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thanks for watching. Bye bye.